ಪಾನಿಪುರಿ ತಿನ್ನೋದು ಯಾರಿಗಿಷ್ಟ ಇಲ್ಲ ಹೇಳ್ರಿ? ಆದ್ರೆ ದಿನ ದಿನ ತಿನ್ನೋದಂತೂ ಆಗಲ್ಲಲ್ರಿ. ಹಾಗಾದ್ರೆ ಅದೇ ಪಾನಿಪುರಿ ಫ್ಲೇವರ್ದು ಹಿಂಗೆ ಚೂಡ ಮಾಡಿಟ್ಟೆವಂದ್ರೆ ಬೇಕಾದಾಗ ತಗೊಂಡು ತಿನ್ಬೋದಲ್ರಿ. ಹಾಗಾದ್ರೆ ನಡೀರಿ ಮತ್ತು ಹೆಂಗೆ ಮಾಡಿನಂತ ತೋರಿಸ್ತೀನಂತ್ರಿ. ನೋಡ್ರಿ, ನಾ ಇಲ್ಲಿ ಒಂದಿವ್ಸ ಸಾಲ್ಟೆಡ್ ಅಳ್ಳು ತೊಗೊಂಡೀನಿ. ಅದೇ ರೀ ಚುರುಮುರಿ ಮಂಡಕ್ಕಿ ಏನಂತೀರಲ್ರಿ ಅವು ತೊಗೊಂಡಿನಂತ. ನೀವು ಅನ್ಸಾಲ್ಟೆಡ್ನು ತೊಗೋಬೋದು, ನಡೀತದ. ಬೇಕಾದ್ರೆ ಸ್ವಲ್ಪ ಬಿಸಿಲಾಗಿಟ್ಟು ತಗೋರಿ. ಈಗ ಬಿಸಿಲಿಲ್ಲ ಅಂತಂದ್ರೆ ಏನು ಮಾಡ್ಬೇಕಾಗ್ತದ್ರಿ, ಸಣ್ಣ ಉರಿನಾಗ ಒಂದು ಮೂರರಿಂದ ನಾಲ್ಕು ನಿಮಿಷ ಇವಕ್ಕೆ ಹುರಿಬೇಕಾಗ್ತದ್ರಿ. ಸ್ವಲ್ಪ ಇವು ಕ್ರಿಸ್ಪಿ ಆಗಬೇಕು, ಅಲ್ಲಿಂದನ ಹುರಿಬೇಕಾಗ್ತದ್ರಿ. ನೋಡ್ರಿ, ಈಗ ನಾ ಇವಕ್ಕೆ ತೆಗ್ದ್ಬಿಡ್ತೀನಂತ. ಚಲೋ ಕುರ್ಕುರು ಆಗ್ಯಾವ್ರಿ. ಈಗ ಇದ್ರ ಸಲಕ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕಾಗ್ತದ್ರಿ. ಅದಕ್ಕೆ ಇಲ್ಲೇನು ಮಾಡೀನಿ, ಒಂದು ಬಟ್ಲಾಗ ಒಂದಿಷ್ಟು ಅರ್ಶಿಣ ಪುಡಿ ಸೇರ್ಸೀನಿ ರೀ. ಅರ್ಶಿಣ ಪುಡಿದಾಗ ನಾ ಇಲ್ಲಿ ಗರಂ ಮಸಾಲೆ ಹಾಕ್ಲತ್ತೀನಿ ರೀ. ಮತ್ತು ಇಲ್ಲಿ ಬ್ಲ್ಯಾಕ್ ಸಾಲ್ಟ್ ತೊಗೊಂಡೀನಿ ರೀ. ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು ತೊಗೊಂಡೀನಿ ರೀ. ನಾ ಇಲ್ಲಿ ಅವು ಸಾಲ್ಟೆಡ್ ಅಳ್ಳವಲ್ರಿ, ಹೀಗಾಗಿ ನಾನು ಉಪ್ಪು ಕಮ್ಮಿ ತೊಗೊಂಡೀನಿ ರೀ. ಒಂದು ಈಟೆ ಇಲ್ಲಿ ಚಾಟ್ ಮಸಾಲ ಮತ್ತು ಆಮ್ಚೂರು ಪುಡಿ ಸೇರ್ಸೀನಿ ರೀ. ಈಗ ಇವಕ್ಕೆಲ್ಲ ನಾವೇನು ಮಾಡಬೇಕಾಗ್ತದ, ಚಲೋ ಮಿಕ್ಸ್ ಮಾಡ್ಕೋಬೇಕಾಗ್ತದ. ನೋಡ್ರಿ, ಈಗ ಈ ಮಸಾಲೆ ಮಿಕ್ಸ್ ಮಾಡಿಕೊಂಡು ಇದಕ್ಕೇನು ಮಾಡ್ತೀನಿ ರೀ, ಸೈಡಿಗೆ ಎತ್ತಿಡ್ತೀನಂತ. ಒಂದು ಕಡಾಯಿನಾಗ ಇಲ್ಲಿ ಎಣ್ಣೆ ಬಿಸಿ ಮಾಡ್ತೀನಂತ್ರಿ. ಎಣ್ಣೆ ಬಿಸಿ ಆಯ್ತಂದ್ರೆ ಒಂದಿವ್ಸ ಶೇಂಗಾ ಹಾಕ್ತೀನಂತ್ರಿ. ಶೇಂಗಾ ನಿಮ್ಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿನೂ ಸೇರಿಸ್ರಿ, ನಡೀತದ. ಪುಟಾಣಿ ಇಷ್ಟ ಇದ್ರೆ ಪುಟಾಣಿನೂ ಸೇರಿಸ್ಕೋಬೋದು ರೀ. ನೋಡ್ರಿ, ಹಿಂಗೆ ಬಣ್ಣ ಬರತನ ನಾವು ಇವಕ್ಕೆ ಕರಿಬೇಕಾಗ್ತದೆ. ಕರೆದು ಒಂದು ಬಟ್ಲಾಗ ತೆಗ್ದೇನು ಮಾಡ್ತೀನಿ ರೀ, ನಾನು ಇಟ್ಬಿಡ್ತೀನಂತ್ರಿ. ಈಗ ಇದೇ ಎಣ್ಣಿನಾಗ ನಾ ಏನು ಮಾಡ್ತೀನಿ ರೀ ಇಲ್ಲಿ ಅಂತಂದ್ರೆ ಒಂದಿಷ್ಟು ಹಸಿಮೆಣ್ಸಿನ್ಕಾಯಿ ಹಿಂಗೆ ಹೋಳಿ ಸೇರಿಸ್ಲತ್ತೀನಿ ರೀ. ಅವು ಚಲೋ ಹಿಂಗೆ ಕ್ರಿಸ್ಪಿ ಆಗ್ಬೇಕ್ರಿ, ಅಲ್ಲಿಂದನ ಅವಕ್ಕೆ ನಾವು ಕರಿಬೇಕಾಗ್ತದ. ಇವು ಹಿಂಗೆ ಕರ್ದು ಅಂತಂದ್ರೆ ಇದ್ರಾಗ ಏನು ಮಾಡ್ತೀನಿ ರೀ, ಒಂದಿಷ್ಟು ಪುದೀನ ತೊಳೆದು ಒಣಗಿಸಿ, ಅಂದ್ರೆ ಏನ್ರಿ ಸ್ವಲ್ಪ ಗಾಳಿಗಿಟ್ಟು ಏನು ಮಾಡೀನಿ ರೀ, ನೀರೆಲ್ಲ ಹೋದ್ಮೇಲೆ ಸೇರಿಸ್ಲತ್ತೀನಿ ರೀ. ಪುದೀನ, ಕೊತ್ತಂಬರಿ ಮತ್ತು ಇಲ್ಲಿ ಕರಿಬೇವು ಮೂರು ಹಾಗೆ ಮಾಡೀನಿ ರೀ. ತೊಳೆದು ನೀರೆಲ್ಲ ಹೋದ್ಮೇಲೆ ಇಲ್ಲಿ ಎಣ್ಣೆಗೆ ಹಾಕಿ ಇವಕ್ಕೆ ಫ್ರೈ ಮಾಡ್ಲತ್ತೀನಿ ರೀ. ನೀರಿನ ಅಂಶ ಸ್ವಲ್ಪನೂ ಇರಬಾರ್ದು ರೀ, ಹಂಗೆ ಅವಕ್ಕೆ ಹುರಿಬೇಕಾಗ್ತದ ನಾವು, ಅಂದರೆ ಫ್ಲೇವರು ಚಲೋ ಬರ್ತದ. ಈಗ ನೋಡ್ರಿ, ಸಣ್ಣ ಉರಿನಾಗ ಹುರಿದೇನಿ ರೀ. ಈಗ ಇದಕ್ಕೇನು ಮಾಡ್ತೀನಿ ರೀ, ನಾನು ಪೂರ್ತಿ ಆರ್ಲಕ್ಕ ಬಿಟ್ಬಿಡ್ತೀನಂತ. ಒಂದು ಸಲ ಪೂರ್ತಿ ಆರ್ತಂದ್ರೆ ಒಂದು ಮಿಕ್ಸಿ ಜಾರ್ನಾಗ ಸೇರಿಸ್ಬಿಡ್ಬೇಕ್ರಿ. ಬಿಟ್ಟೇನು ಮಾಡ್ತೀನಿ ರೀ, ಇದಕ್ಕೆ ಗ್ರೈಂಡ್ ಮಾಡಿಕೊಂಡು ತರ್ತೀನಂತ್ರಿ. ನೋಡ್ರಿ, ಈ ಥರ ಒಂದು ಪೇಸ್ಟ್ ಮಾಡಿಕೊಂಡು ತರಬೇಕಾಗ್ತದ್ರಿ. ಈಗ ಅದೇ ಎಣ್ಣಿನಾಗ ನಾ ಏನು ಮಾಡ್ತೀನಿ ರೀ, ಒಂದಿಷ್ಟು ಹಿಂಗೆ ಹಾಕ್ಲತ್ತೀನಿ ರೀ. ಹಿಂಗೆ ಇಷ್ಟ ಇಲ್ಲ ಅಂತಂದ್ರೆ ನೀವು ಬಿಡ್ಬೋದು, ನಡೀತದ. ಈಗ ನಾವೇನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೇವಲ್ರಿ ಪೇಸ್ಟು, ಅದು ಇದ್ರಾಗ ಸೇರಿಸ್ಬಿಡ್ತೀನಂತ್ರಿ. ಸಣ್ಣ ಉರಿನಾಗ ಒಂದರ್ಲಿಂದ ಎರಡು ನಿಮಿಷರ ಇದಕ್ಕೆ ನಾವು ಹಿಂಗೆ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ಹುರಿಬೇಕಾಗ್ತದ್ರಿ.
ನೋಡ್ರಿ, ಈ ಥರ ಆಗ್ಬೇಕ್ರಿ. ಈಗ ಇದಕ್ಕೆ ತೆಗ್ದಿಡ್ತೀನಂತ ಒಂದು ಬಟ್ಲಾಗ. ಈಗ ಈ ಅಳ್ಳಿನಾಗ ಏನು ಹುರಿದಿಟ್ಟಿದ್ದೇವಲ್ರಿ, ಆ ಅಳ್ಳಿನಾಗ ನಾ ಕರ್ದಿಟ್ಟಿದ್ದು ಶೇಂಗಾ ಮತ್ತು ಮಿಕ್ಸ್ ಮಾಡಿಟ್ಟಿದ್ದು ಮಸಾಲೆ ಪುಡಿ ಹಾಕ್ಲತ್ತೀನಿ ರೀ. ಹಾಗೆ ನಾ ಇಲ್ಲಿ ಹುರಿದಿಟ್ಟಿದ್ದು ಇದು ಹಸಿರದೇನ ಮಾಡಿಟ್ಟಿದ್ದಲ್ರಿ ನಾ ಚಟ್ನಿ, ಅದನ್ನು ಇದ್ರಾಗ ಸೇರಿಸ್ಬಿಡ್ತೀನಂತ್ರಿ. ಎಲ್ಲ ಹಾಕಿದ್ಮೇಲೆ ಈಗೇನ್ರಿ ಚಂದ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗ್ತದ. ಈಗ ಚಮಚಲಿಂದ ಮಿಕ್ಸ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟನೇ ಅನ್ನಿಸ್ತದ್ರಿ. ಕೈಲಿಂದ ಮಾಡ್ಕೊಂಡೇವಂತಂದ್ರೆ ಮಸಾಲೆ ಎಲ್ಲ ಕಡೆನೂ ಈವನ್ ಆಗಿ ಹತ್ತತದ್ರಿ. ಹಿಂಗಾಗಿ ಕೈಲಿಂದ ಮಾಡ್ಕೊಂಡಷ್ಟು ಚಲೋ ರೀ. ನೋಡ್ರಿ, ಮಸ್ತ್ ನಮ್ದಿಲ್ಲಿ ಪಾನಿಪುರಿ ಫ್ಲೇವರ್ದು ಚೂಡ ಇಲ್ಲಿ ರೆಡಿ ಆಗ್ಯಾವ್ರಿ. ಹಂಗಾದ್ರೆ ನೋಡಿರಲ್ರಿ, ನೀವು ಒಂದ್ಸಲ ಟ್ರೈ ಮಾಡಿರಿ ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ. ಯಾರ್ಯಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ನು ಮಾಡ್ಕೊರಿ. ಮತ್ತೆ ಸಿಗ್ತೀನಂತ್ರಿ. Thank you.